ಅಯ್ಯಪ್ಪ ದೇವ್ರೆ, ಯಾವ ಊರದು ಇದು? ಇಷ್ಟು ಬಿಸಿಲೈತೆ. ಬೇಗ ಫೋನ್ ಮಾಡಿ ಮನೆಗೆ ಹೋಗ್ಬಿಡ್ತೇನೆ. ಹಲೋ.
ಏ ಹಲೋ ಅಂಜು, ಎಲ್ಲದಿಯೋ ನೀನು? ನಾ ಎಷ್ಟೊತ್ತಾದ್ ನಿನ್ ದಾರಿಗೆ ಯಾಕದ್ ಗೊತ್ತೈತಿ ನಿನಗ?
ಯಪ್ಪ ರಾಣಿ, ನಾನು ಬಂದು ಒಂದು ಸ್ವಲ್ಪ ಹೊತ್ತಾಯ್ತು. ನೀ ಎಲ್ಲಿದಿ? ಇನ್ನೂ ಕಾಣಿಸವಲ್ಲಿ ನೋಡ.
ಅಯ್ಯೋ, ನಾ ಬರ್ತೀನಿ, ಎಲ್ಲದಿಯ ಕರೆಕ್ಟ್ ಈಗ ಬಂದಿಲ್ಲ ಊರಿಗೆ?
ನಾನು ಇದು ಎಕ್ಸಾಕ್ಟ್ ನಿಮ್ಮ ಬಸ್ ಸ್ಟ್ಯಾಂಡ್ ಐತೆ ನೋಡಿ, ಬಸ್ ಸ್ಟ್ಯಾಂಡ್ ಮುಂದ್ಗಡೆನೆ ಕುಂತೇನೆ, ಬಟ್ ಇಲ್ಲಿ ಯಾರು ಕಾಣ್ತಿಲ್ಲ.
ಬಸ್ ಸ್ಟ್ಯಾಂಡ್ನಾಗ ಅದೇನ 5 ನಿಮಿಷ ನೀ ಎಲ್ಲಿ ಕುಂತ ಎಲ್ಲೇ ಇರ್ಬೇಕ? ಈ ಊರಾಗ ಭಾಳ ಕೆಟ್ಟ ನಾಯಿಗಳು ಅದಾವ, ನೀ ಹಚ್ಚ ಅಂತ ಕರ ನೋಡ್ಕೊಂಡು ಎಲ್ಲಕ್ಕೂ.
ಏ, ಯಾವ ನಾಯಿನೂ ಕಾಣಿಸುತ್ತಿಲ್ಲ. ಇಲ್ಲ, ನೀ ಬೇಗ ಬಾ, ಅಷ್ಟ್ರೊಳಗೆ ಬಾ.
ನೀ ಒಂದ್ 5 ನಿಮಿಷ ತಡಿ, ನಾ ಬರೋದ್ರಾಗ ನಾಯಿ ಭಾಳ ಬಂದ್ಬಿಡ್ತಾವ, ಹುಷಾರ್, ಬರ್ತೀನಿ ಈಗ.
ಹಾಂ ಸರಿ, ಬೇಗ ಬಾ, ಬೇಗ ಬಾ ಅಷ್ಟ್ರೊಳಗೆ. ಇಡ್ಲಿ?
ಹಾ, ಹುಷಾರು ನೀನ.
ಹಾಂ ಸರಿ, ಬಾ, ಬೇಗ ಬಾ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ರಾಣಿ ನಿನಗೆ ಸಾಟಿ ಇಲ್ಲ. ಅರೆ ಹೋಯ್ ಅರೆ ಹೋಯ್ ಅರೆ ಹೋಯ್ ಅಂದ್ರೆ ನನ್ಗೆ ಯಾರು ಸಾಟಿ ಅದಾರ ಹೇಳ? ಇಡೀ ಊರಾಗ ನಂಬರ್ ಒನ್.
ಅಕ್ಕ, ಎಲ್ಲಿ ಹೊಂಟಿ?
ಪಿಂಟೆ, ನೀ ಏನ್ ಮಾಡ್ತಿಲ್ಲ ಇಲ್ಲೇ?
ಸುಮ್ ಕುಂತೀನಿ.
5 ನಿಮಿಷ ಇಲ್ಲೇ ಇರ್ಲ, ನಂಗೆ ಅರ್ಜೆಂಟ್ ಕೆಲಸ.
ಏ ಅಕ್ಕ, ಎಲ್ಲಿ ಹೊಂಟಿ ಹೇಳು?
ಏ ಅದಲ್ಲ, ನನ್ ಗೆಳತಿ ಬಂದಾಳ ಬೆಂಗಳೂರಿಂದ, ಆಕೆ ಕರ್ಕೊಂಬರಕ್ ಹೊಂಟೇನಿ.
ಯಾಕೆ ಬಂದಳ?
ಯಾಕೆ ಬಂದಾಳ ಅಂತಂದ್ರ, ಯಾಕೆ ಬರ್ತಾಳ? ಅದಾನಲ್ಲ ಹಡ್ಸಿ ಮಗ ವೆಂಕಟೇಶಗ ಸೆಟ್ ಮಾಡಾಕ. ಇಂಥ ತ್ರಿಪುರ ಸುಂದ್ರಿ ಮುಂದಿದ್ರು ಆ ಭಾಡ್ಯಾಗ ಕಣ್ ಕಾಣ್ಲಾಗೈತಿ. ಬೇರೆ ಸುಂದರ ಬೆನ್ನೆ ಚೊಕ್ಕನ. ನನಗೇನ್ ಕಡಿಮೆ ಐತಿ ಹೇಳ? ಚಂದ ಅದನಿಲ್ಲ, ಟಾಪ್ ಅದನಿಲ್ಲ, ಇಡೀ ಊರಾಗ ನನಗೆ ಯಾರ್ದಾರ ಹೇಳ? ಆದ್ರೂ ನನ್ ಬಿಟ್ಕಾರ ಈ ಬಾವ ಹರ್ಷಿ ಮಗ ಈ ನ್ಯಾಯಕ್ಕೆ ಹಿಂದಿಂದ ಹೊಕ್ಕಾನ, ತ್ರಾಸ ಆಕೈತಿ. ಆದ್ರೂ ಇರ್ಲಿ, ನನಗರ ಏನ್ ಕೆಲಸ ಐತಿ? ನನ್ ದೋಸ್ತ ಅದಾನಲ್ಲ, ಅವಾಗಾರ ಸೆಟ್ ಮಾಡ್ಕೊಡ್ತಾರೆ. ಇಲ್ಲ ಯಾರು ಪಟ್ನ ಹೋಗಿ ಬರ್ತೀನಿ.
ಅಕ್ಕ, ಸೇಮ್ ಮಾಲಾಶ್ರೀ ಕಣ್ಣಂಗ್ ಕಾಳತ್ತೆ ನೋಡಿ.
ಹೌದಾ? ಏ ಮಹಾಲಕ್ಷ್ಮಿ ಅವರು ಚಂದ ಅದಾರ, ಅವ್ರಕ್ಕಿಂತ ಒಂದ್ ಪಟ್ ನಾನ ಚಂದ ಅನ್ಸ್ತಾನೆ. ಸೇಮ್ ಹೆಂಗ್ ರಾಣಿ ಇದನಿಲ್ಲ, ನಂದ ಓನ್ ಸ್ಟೈಲ್. ಏ ಬಾಯ್ ಬಾಯ್ ದೋಸ್ತ.
ಹಾ, ಬಾಯ್. ವೆಂಕಟೇಶ ಕಾಲ್ ಮಾರ್ಲೆ ಹೊಡಿಬೇಕೇನು ಎದರ್ಲೆ ಹೊಡಿಬೇಕು? ಅವನು ಇಂಥ ಚಂದ ಹುಡುಗಿ ಬಿಟ್ಟಿಕೆ ಆ ಕಡೆ ದಿನ ಒಂದೊಂದು ಹುಡುಗಿಯರಿಂದ ಹೋಗ್ತಾವ. ಆ ಗಿಡ್ಡ ಅವ ಒಂದೇ ಆಗ್ಯಾರ ನೋಡಿ ಸೇಮ್. ಎಟ್ಟು ಉಗುಳಿದ್ರು ಏನು ಇದು ಇಲ್ಲ ಇವ್ರಿಗೆ. ಹೋಲ್ ಬಿಡೋ ಮಾರ, ಇವ್ರ ತೊಂದ್ ನಾನು ಮಾಡಿ ನಮ್ಮ ಅಪ್ಪ ಬೈತಾನ ಕಡೆ.
ಎಲ್ಲೋದ್ ನಾವು ಹಡ್ಸಿ ಮಗ ಇವ ಬರ್ತಾನ ಇಲ್ಲಿವ. ಇವ್ರ ಕಾಲ ಸಾಕಾಗ್ಯದಪ್ಪ. ಇವ್ರ ಕಾಲಾಗ ಒಂಟ್ ಬರ್ತನೆ ಹೇಳಿ ಹೋದ್ರ ಆ ಕಡೆ ನೋಡಿ ಒಂದು 20 ರೂಪಾಯಿ ಒಟ್ಟು ನೀರು ತರ ಕಳ್ಸೀನಿ. ಏ ಬಾ, ಎಲ್ಲಿಗೆಲ್ಲ ಹೋಗೋದಲ್ಲ? ಎಟ್ಟತ್ತದು?
ನೀರ್ ತರಕ್ ಹೋಯ್ದು ಅಣ್ಣ, ನೀರ್ ಖಾಲಿ ಆಗಪ್ಪ.
ಎಟ್ಟತ್ತದು? ಈಗ ಒಟ್ಟು ನೀನೇ ಕುಡ್ದಿಲ್ಲ?
ಮತ್ ನೋಡಲ್ ಬಿಸಿಲ ಹಂಗ ನೋಣ.
ಆ ರೊಕ್ಕ ಹಂಗೆ ಬರ್ತದೆ ನಮ್ಗನ್. ರೊಕ್ಕ ಕೊಡೋದು ನಾನು, ಕುಡಿದ್ ನೀನು.
ಏ ಇಲ್ಲ ಬಿಡು ಅಪ್ಪ, ನಾನು ಏನು ಮಾಡಿಲ್ಲ ನಿನಗ.
ಇದ್ರ ಸಂಜೆ ಬಾ, ನೀ ಕುಡಿಸ್ತಾನ ತಿನ್ನಿಸ್ತಾನ, ಇದೇ ಬಿಟ್ರೆ ನಿನಗೆ ಎದಕ್ಕೆ ಬರಲ್ಲಿ?
ಏ ಇಲ್ಲ ಅಣ್ಣ, ಹಂಗೇನು.
ಒಟ್ಟು ಭಯ ಬಾರಿ ಸ್ವಚ್ಛ ಬಳಸಿ ಹೋಗ್ಬಿಡ ತಲೆಗಿಲಿ.
ಏ ಅಣ್ಣ, ಯಾಕಿನ ರಾಣ್ಯಕ್ಕ ಬರ್ಲಿಲ್ಲಲ್ಲ?
ಹೋ ಬರ್ತಾನ ಮತ್ತೆ.
ಜಲ್ದಿನೇ ಬಂದಿಲ್ಲ, ಮುಂಜಾನೆ ರೆಡಿಯಾಗಿ.
ಅವ್ರ ಫ್ರೆಂಡ್ ಫೋನ್ ಹಚ್ಬೇಕು, ಬೆಂಗಳೂರಾಗ ಫೋನ್ ಹಚ್ಚಿ ಇದು ಮಾಡ್ಬೇಕು.
ಹ್ಮ್ ದಿನ ಹಂಗೆ ಹಾಕೊಂಬರೋದೈತಿ, ಯಾಕ ಟಿ ಶರ್ಟ್ ಹಾಕೊಂಬಂದಿಲ್ಲ?
ಅದು ಮನೆ ಹುಡುಕಾಡ್ದೆ ಹೆಂಗೆ ಸಿಗ್ಲಿಲ್ಲ ಅದು. ಅವನು ಎಷ್ಟು ಚಲೋ ಹಂಗೆ ಹೊಸ ಹಂಗದು.
ಹೊಸ ಹಂಗೆ
ಹಾ, ಎಲ್ಲಿ ಐತೆ ಸಿಗ್ಲಿಲ್ಲ ನೋಡು ಹಂಗಿದು.
ಹಂಗೆ ಸಿಗ್ಲಿಲ್ಲ ಅಂದಂಗ ಆಯ್ತು.
ಇಲ್ಲೋ.
ಏನಪ್ಪ ನೀ
ಎತ್ತರಿಸ್ಕುದಿಲ್ಲ
ಗೊಡ್ಡ ಹಾಸಿ ಕುಡ್ದೀನಿ.
ಕರೆ ಹೇಳು.
ಕರೆ.
ಏನ್ ಹಡಿಸಿ ಮಗದಿ ಓ ಮರ, ನಿನ್ ಕಾಲ ಸಾಕಾಗ್ಯದಪ್ಪ ನನಗೆ.
ಏ ಇಲ್ಲಿ ಕುಡಿ ಒಮ್ಮರೆ, ನಾ ಗೊಟ್ಟ ಹಚ್ಚಿ ಕುಡ್ದಿಲ್ಲ.
ಕರೆ ಹೇಳು ಅಂತ ಮುಟ್ಟು
ಕರೆ ಕುಡಿ ಒಮ್ಮರೆ. ಏನ್ ಅನ್ಪಡ ಹಡ್ಸಿ ಮಗ ಅದ್ಯಪ್ಪ ನೀ. ನಮ್ಮ ಮುಂದೆ ಸುಳಸು. ಏ ಅಣ್ಣ.
ಗೊಟ್ಟ ಚೇನ್ ಬೇಡ,
ಏನಪ್ಪ ನೀನ್ ಚಲೋ ಇದಕ್ಕೆ ನೋಡ್ ನಂಗೆ ಬರಲ್ಲ ಆಗ.
ರೊಕ್ಕ ಕೊಡು ನಾನಪ್ಪ.
ಹ್ಞೂ ಹಾಕ್ ಬರ್ತಾ ಇಲ್ಲ ಈಗ.
ನೋಡೋಣ ನಿಂದ್ರ ಕುಂದ್ರ ಬರ್ತಾಳೆ.
ಎಷ್ಟೊತ್ತನದು? ಏ ಹುಡಿ ಚಂದದ.
ನಾನ್ ನೋಡಿನೇನು?
ಮತ್ತೆ ಅಕ್ಕ ಹೇಳಿರ್ಲಿಲ್ಲ.
ನೀನ್ ಜೋರ್ ಸುರ್ಸುತ್ತ ಬಂದೇ ಬಿಡ್ತಿಲ್ಲ ನೀನು.
ಇಲ್ಲ ಅಣ್ಣ, ನಮ್ಮ ಸೆಟ್ ಮಾಡಾಕತ್ತಿ.
ಏ ನೀನು ಏನು ಆಕಿ ತುಳು ನಾನು ನೆಲ ಹಾಕಿ ಮಗನೇ.
ಎದಕ್ಕೆ ಅಣ್ಣ ನೀ ಯಾವಾಗ ನೋಡ್ರಿ ನಾನು ಯಾಕೆ ಬೈತಪ್ಪ ನೀ?
ಸುಮ್ರು ಸುಮ್ರು ಒಟ್ಟು ಮಾತಾಡ್ಬೇಡಿ. ನನ್ನ ಮೈಂಡ್ ಫ್ರೀ ಆಗ್ಬೇಕು ನನಗೀಗ.
ಏನ್ ಮೈಂಡ?
ಮೈಂಡ್ ಫ್ರೀ ಆಗ್ಬೇಕು. ಸುಮ್ರು ಮಾತಾಡ್ಬೇಕು, ಸುಮ್ರು ಒಂದು ಸ್ವಲ್ಪ
ಏನಪ್ಪ ನೀ ಅನ್ರಿ ಕೆಟ್ಟ ಅನ್ಪಡ.
ಒಂದ್ ಸ್ವಲ್ಪ ಸುಮ್ ಕೂತ್ ನಾ ಕಂಟ್ರೋಲ್ ಮಾಡ್ಕೊತೀನಿ. ಸುಮ್ರು ನೀ ಮಾತಾಡ.
ಏನ್ ಕಂಟ್ರೋಲ್ ಮಾಡ್ಕೋತಣ
ನೀವು ಸುಮ್ರು ಕುಂದ್ರು ಓ ಮರ, ತಲೆ ತಲೆ ತಿನ್ಬೇಡಿ ನೀ ಸುಮ್ರು. ನನಗೆ ಮೊದಲೇ ಟೆನ್ಷನ್ ಅದೇನ.
ಅಯ್ಯಪ್ಪ,
ಹಿಂಗ ಕೊಡ್ರಿ ಅವ್ರಿಗೆ 200 ರೂಪಾಯಿ ಕೊಟ್ರು ಕೊಡ್ರಿ.
ಒಂದ್ ವಾಟರ್ ಬಾಟ್ಲ್ ಕೊಡ್ರಿ.
1 ಲೀಟ್ರ್ 2 ಲೀಟ್ರ್?
1 ಲೀಟರ್ ಕೊಡ್ರಿ. ಇದು ದುಡ್ಡು ತಗೋ. ಯಪ್ಪ, ಏನ್ ಬಿಸಿಲಿದು.
ಹ್ಞೂ.
ವಾ, ಇವಾಗ ಸಮಾಧಾನ ಆಯ್ತು ನೋಡಿ ನೀರು ಕುಡ್ದು.
ಅಣ್ಣ?
ಓ
ಊಟ ಮಾಡಿ ಇಲ್ಲೋ?
ಏ ಎಲ್ಲಿ ಏನು ತಲೆ ತಿಂತಿಲ್ಲ, ಸುಮ್ಮನೆ ಕುಂದ್ರ ಒಂದು 10 ನಿಮಿಷ ನೀ.
ಆ ಕೋಣ ಊಟ ಮಾಡಿಲ್ಲ.
ಏನ್ ನಾನು ಊಟ ತಂದು ಏನು ಮಾಡ್ತೀನಿ?
ಆಯ್ತು ಬಿಡಪ್ಪ, ನಾನಂದ್ರು ಮನ್ಸಿ ಊಟ ಮಾಡಿ ಬಂದೀನಿ.
ಏನು ತಿಂದಿ?
ನಾನಾ ನಮ್ಮ ಅವ್ವ ಬಿಸಿ ನಾಲ್ಕು ರೊಟ್ಟಿ ಮಾಡಿಲ್ಲ, ಮನ್ಸಿ ಜಡ್ದು ಬಂದಿ ನಾನಂದ್ರು.
ಅದು ನನ್ನ ಮುಂದೆ ಹೇಳ್ಬೇಡಿ ನೀ ಸುಮ್ಮರು. ನಿಮ್ಮ ಮನೆ ಉಂಡ್ರೆ ನಾನು ಮಾಡಲಿ.
ಹಾ ಕೋಣ ಹಿಂಗ್ಯಾಕೆ ಮಾಡ್ತಪ್ಪ?
ಹೊಟ್ಟೆ ಉರ್ಸ ಅನುಮಾನ ಕೂದ್ಲೆ ನಂದು.
ಇಲ್ಲ ಅಣ್ಣ.
ಸುಮ್ ಕುಂದ್ರ ಮಾತಾಡ್ಯಾನ.
ಆಯ್ತು ಹೇಳಪ್ಪ ಅಣ್ಣ, ಯಾವಾಗ ನೋಡ್ರಿ ಹಿಂಗೆ, ಯಾವಾಗ ನೋಡ್ರಿ ಬರೀ ಬೈತಪ್ಪ.
ನನ್ನ ಮೈಂಡ್ ಫ್ರೀ ಆಗಲಿ ಒಂದು ಸ್ವಲ್ಪ. ಟೆನ್ಷನ್ ಅದೇನಪ್ಪ.
ಆಯ್ತು ಹೇಳಪ್ಪ, ನಾ ಸುಮ್ ಕುಂದಿರ್ತೀನಿ. ಯಾಕ ಯಾಕ ಬಾಯ್ಲಿ ಕರಿ ಒಮ್ಮನೆ
ಏ, ಇಲ್ಲೇ ಬರ್ತಾರ ನೋಡು. ಏ ಬಾಬಾ ಜಲ್ದಿ ಬಾ ಇಲ್ಲಿ.
ಈ ಹಡ್ಸಿ ಮಗ ಇಲ್ಲೇ ಇದೀರಿ ನೀವ? ಏ ತಡಿ ತಡಿ ಬಂದೆ ತಡಿ.
ಇದ ಇಲ್ಲೇ ಬಂದೇ ಬಿಡ್ಲಿಕ್ಕ.
ಬಂದು ನೋಡಾಕ.
ಏ ದೋಸ್ತ, ಏ ದೋಸ್ತ, ದೋಸ್ತ,
ಏ ಸರಿ ಏ ಸರಿ ಸರಿ ನೀ ಏ ಹೇಳು.
ಏ ಏನು ಅಣ್ಣ,
ಯಾಕ
ಯಪ್ಪ ಅಯ್ಯೋ
ಅವನು ನಮ್ಮ ಮನೆ ನಮ್ಮ ಅವ್ವ ನಾಲ್ಕು ರೊಟ್ಟಿ ಮಾಡ್ಯಾಕಪ್ಪ
ಏನಾತ ಗಿಡ
ತಾಳೆ ಕುಂದ್ರು ನೀನು.
ಊಟ ಮಾಡ್ಕೋತಿದ್ದೆ.
ಗಿಡ ಏನಾತು ನಿನಗ?
ಏನಾಯ್ತು?
ಕಾಲು ಕಾಲು ಎಲ್ಲಿ ಕುಂದಿರ್ತಿ?
ಕಾಲ್ ಏನಾತ ಈಗ?
ಮ್ಯಾಲೆ ಕುಂದಿರ್ತೆ ಮತ್ತೆ ಅವ್ನ ಮ್ಯಾಲೆ ಬಿದ್ರೆ ಉಳಿತೇನಣ್ಣ.
ಗಿಡ ಹೋಗೋದತ್ತ ಏಕ ಏನಾತ?
ನಮ್ಮ ಅವ್ವ ಮಾಡುದೇ ನಂಗೆ ನಾಲ್ಕು ರೊಟ್ಟಿ ಮಾಡ್ಯಾಕಪ್ಪ.
ನೀ ಬರೇ ಊಟದ ಹೇಳ್ತಲ್ಲ ಮರ, ನಿನ್ನ ಕಾಲ್ರ ಬೀಳ ನನ್ನ.
ಆಯ್ತು ಹೇಳು ಒಮ್ಮರೆ.
ಬರೀ ಏನ್ ಮಾಡಿ ಚಂದ ತಿನ್ನೋದೇ
ಏ
ಆಯ್ತು
ಮಾತಾಡ್ತಲ್ಲ,
ಗಿಡ, ನಮ್ಮ ಅವ್ವ 15 ರೊಟ್ಟಿ ಮಾಡ್ಯಾಳ, ನಾ 20 ರೊಟ್ಟಿ ತಿಂದ ಗೊತ್ತೈತಿ ನಿಂಗ?
ಬರೀ ತಿನ್ನೋದೇ ಮಾತಾಡ್ತಿರಲ್ಲ ಬ್ರೋ. ಅದು ಹೋಲ್ ಬಿಡು.
ಏನ್ ಅನ್ಕೊಂಡೆ?
ಇಲ್ಲಿ ಏನಾದ್ ಬರ್ತಾಳ ಆಕಿ?
ಯಾರ
ಈ ಸ್ವಲ್ಪ ದೂರ ಕೂತ್ ಮಾತಾಡು. ಆಕಿ ಸೆಟ್ ಮಾಡಕ್ ಬಂದಿಲ್ಲ, ನೀನೇ ಸೆಟ್ ಮಾಡ್ಕೊ.
ಏ ದೋಸ್ತ, ಏನ್ ಗೊತ್ತೇನ ನಿನ್ಗ? ಅದ ಸುದ್ದಿ ಹೇಳ್ಬೇಕಂತ ಬಂದೇವ ನಾನು. ಇಲ್ಲೇನ್ ಮಾಡ್ತೀರಿ ನೀವು?
ಗುದ್ಲೆ ನನ್ ಮರಿಗೆ ಮತ್ ನೀನೇ ಕರ್ಸಿರಿ, ಜಲ್ದಿ ಬಾ.
ಯಾಕ ಬಾವರ್ಷ ಮಗ ನಿನ್ ಗುದ್ಲೇನ? ನೆಟಕ್ ಅಂತ ಹೇಳಿ ನಿನಗ.
ಇರ್ತೀಗ
ನೀನು ಕೊಡ್ಲೇನ ಗಿಡ್ಡ ತಲೆಗೆ ನಿಂತ್ಕೊಂಡಿ ಗೊತ್ತಾಗಲ್ಲ ನಿಂಗೂ ಅಷ್ಟು.
ಏನಕ್ಕ?
ನಿನಗ 10 ಗಂಟೆಗೆ ಬಾ ಅಂತ ಏನಿಲ್ಲ ಫೋನ್ ಹಚ್ಕಾರ.
ಅಲ್ಲೋ ನಾ 7ಕ್ಕೆ ಬಂದ್ ಕಾಗತ್ತೀನಿ 10 ಗಂಟೆಗೆ. ಏನು ನೀನು ಗೊತ್ತಲ್ಲ ನನಗೆ ಅರ್ಜೆಂಟ್ ಅದತ್ತೀನಿ.
ಇಲ್ಲೇನು 7ಕ್ಕೆ ಬಂದ್ ಕರಿ, ಅಂಗಡಿ ಮುಂದೆ ಕಸ ಹೊಡಿತೇನ? ಅವ್ರಿಗೆ ಹೇಳ್ಬಿಡ ಅವ್ರಿಗೆ, ಕಸ ಹೊಡಿ, ನೀರ್ ಹಾಕ, ನೀರ್ ರಂಗೋಲಿ ಬಿಡ್ಸಂಗ.
ಏ ಬಿಡಕ್ಕ, ಏನ್ ಅಂತ ಹೇಳ್ತೀವಿ ನೀನ್ರು?
ನಾ ಏನ್ ಹೇಳಿದೆ ದೋಸ್ತ, ಅಕ್ಕಿ ಬಂದಾಳಂತ.
ಇಲ್ಲ.
ಸುರಸ ಸುರಸ ಏನ್ ಜೋಲ್ ಸುರಸ ಏನ್ ಆಚೆಗೇಡಿ ನೋಡ ಬಂದಾಳಂತ ನೋಡು.
ಏನಕ್ಕ? ಏ
ಈಗ ನೋಡ್ ಗಿಡ್ಡ, ನಾ ಬಂದ್ ಮಾತಾಡಕತ್ರ
ನಾನು ಕೈ ಮುರಿದೀನಿ.
ನಾ ಬಂದ್ ಮಾತಾಡಕತ್ರ ಇಡೇಡ ಅಂತ ಅಕ್ಕಿ ಬಂದ್ರ ಜ್ವಲ್ಲ ಸುರಿಸ್ತಾ ನಂಗ.
ಹಾಂ, ಮತ್ತು ನನಗೆ ಅರ್ಜೆಂಟ್ ಅದ, ನನ್ನ ಕಂಟ್ರೋಲ್ ಆಗಲ್ಲ ನನ್ನ ಕೈಲಿ.
ಏನ್ ಕಂಟ್ರೋಲ್ ಆಗೈತೆ? ಹಾ, ಏನ್ ಕಂಟ್ರೋಲ್ ಆಗಲಾಗೈತಿ?
ಏನು ನೋಡ್ಬೇಕ್ರ ಪಟ್ಟಣ.
ಆತ್ ಕುಲಕೇನಿ ದೋಸ್ತ, ಅಕ್ಕಿ ಬಂದಾಳ ದೋಸ್ತ, ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಅದಾಳ, ನಾ ಹೊಕ್ಕೇನಿ ಕರ್ಕೊಂಬರ್ತೀನಿ.
ಹ್ಞೂ ಹಾಂ
ಫಸ್ಟ್ ಕೆಲ್ಸ ಏನು ತಿಂಡಿ ಫಿಗರು, ಇಡೀ ದೇಶದಾಗ ಇಲ್ಲ ಅಂತ ಫಿಗರ್ ದೋಸ್ತ.
ಚಂದ ಇಲ್ಲ,
ಆ ನಮ್ಮನೆ ಐತಿ ಅಕ್ಕ.
ಮಸ್ತ್ ಐತ್ಲಿ, ಸೆಟ್ ಆಯ್ತು ನನಗೆ.
ಏಣ ಅವ್ರ ತಂಗಿ ಅದ ಹೆಂಗ್ ಕೇಳಲ್ಲ.
ಏಯ್
ಏನು ಮಾಡವ? ಹಾಂ ಕೂದ್ಲ ಮಾರಿಗೆ
ನೀ ಏನ್ ಮಾಡ್ತಿಲ್ಲ?
ಇಲ್ಲ
ನಿನಗೆ ಗುದ್ಲೇನ ಮಾರಿಗೆ?
ಯಾಕೆ ನಾ ಎಲ್ಲ ನಾಚಿನಿ?
ನೀ ಏನ್ ನಾಸ್ತಿ? ಅಕ್ಕಿ ಬರ್ತಾಳ ಅಂದ್ರೆ ಹಿಂಗ
ಇಲ್ಲಿ ಹೇಳಕ್ಕನಿ.
ಹೋಗ್ಲಲ್ಲ ಮೊಸರಿಗೆ.
ಏ ನಾನು ನಾಚಲ್ಲಪ್ಪ. ಏ ನಾಚಿರಂಗಲೇ, ನಾಚಿರ ಮಕ್ಕಳಕ್ಕವನ.
ಹಾ
ಹಾಂ ನಾಚಲ್ಲ.
ಏನ್ ಮಾಡ್ಬೇಕಂತ ಮಾಡಿ?
ಏ ನಾಚಲ್ಲ, ಯಾಕೆ ನಾಚಲಿ? ನಾನು ಬೇಕೀಗ ಅರ್ಜೆಂಟಿಗೆ.
ಏ ಸುಮ್ಮನೆ ಹೇಳಕ್ಕ.
ಆಕಿನ ಏನ್ ಮಾಡ್ತಿ?
ಹಾಂ ಮದುವೆ ಆಗ್ಬೇಕು ನಾ ಈಗ.
ಆಕಿ ನೋಡ್ಕೇರಿ ಮದುವೆಗೆ ಏನ್ ಮಾಡ್ತಿ?
ಹಾಂ ಈಗ ಕಣ್ಣನಿಗೆ ಪಟ್ಟಣ ಆಗ್ಬೇಕು, ಪಟ್ಟಣ ಹೋಗಿ ನಡಿ ಕರ್ಕೊಂಬ.
ಫಸ್ಟ್ ಕೆಲಸ ಕೇಳಿಲ್ಲ, ಫಸ್ಟ್ ಹೋಗುನು ಪಟಾಪಟ ಹೋಗಿ ಚಂದ ನಾಷ್ಟ ಮಾಡಿಸ್ಬೇಕು ಈಕಿಗೆ.
ನಾಷ್ಟ
ನಾಷ್ಟ ಮಾಡಿಸ್ಬೇಕು ದೋಸ್ತ. ಇಕ್ಕಿ ಚಂದಾಗೆ ಚೆನ್ನಾಗಿ.
ರೊಕ್ಕ
ಹಾ ಆಯ್ತಾ, ಪರ್ಸ್ ಐತಿ ಇಲ್ಲಿ ಕೊಡಿಲ್ಲ ದೋಸ್ತ.
ಏ ಬಿಡಕ್ಕ, ಇಲ್ಲ ತನ್ನ
ಇರ್ಲಿ, ಚಂದಾಗಿ ನಾಷ್ಟ ಮಾಡಿಸ್ಬೇಕ. ಅಕ್ಕಿ ಕೆಂಪಗದಾಳ, ಅಕ್ಕಿ ಮುಟ್ಟಿರ್ ನೋಡ ಬಿಸಿಲೆಲ್ಲ ಆಗಿ ಬರಂಗಿಲ್ಲ, ಅಕ್ಕಿ ಎಸಿ ಒಳಗೆ ಇಡ್ಬೇಕ. ಏ ಭಾರಿ ತಿಂಡಿ ಫಿಗರ್ ಐತಿ, ನಿನ್ ಸನ್ನಿಲಿಯನ್ನು ಮೀರಿಸ್ತಾಳ ದೋಸ್ತ ಅಕ್ಕಿ. ದೋಸ್ತ ಆಯ್ತಡಿ
ನೀ ಏ ತಲೆ ಮೇಲೆ ಕೂತ್ಬಿಡು ಬಂದು. ನೀ ಸ್ವಲ್ಪ ದೂರ ಕೂತ್ ಮಾತಾಡು ಮರೆ. ಸರಿ
ದೋಸ್ತ, ಹಂಗ್ಯಾಕ
ಅಯ್ಯಪ್ಪ ಯಾಕ ಸುಮ್ ಕುಂದ್ರಿ, ಏನಿಂದ ಅವಳ ಸುಡ್ಡ ಆಯ್ತು.
ಏನದೇ ಮರೆ, ಕೆಟ್ಟ ಕಿರಿಕಿರಿ ಅದು.
ಹೋಗುಮ
ಹಾ
ಎಲ್ಲಿ
ನನ್ ದೋಸ್ತಿ ನೋಡಾಕ ಬಾ ಹೋಗುಮ, ಬಾ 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 ಬಾರ ದೋಸ್ತ, ನನ್ ದೋಸ್ತ ಬಾರೋ ನೀನು.
ಮೈ ತಡಿ ಹೋಮು ಬಾ. ಅಪ್ಪ ಸತ್ಯ ಬನ ಕೂತ್ಕೋ. ಏಯ್
ಇಲ್ಲ ಅಣ್ಣ, ತಡು ಅಣ್ಣ, ನಾನು ಬರ್ತೀನಿ.
ಸುಮ್ ಬಾ ಪಟಪಟ.
ಏ ನನ್ನ ಮಾತು ಕೇಳಿಲ್ಲ, ನನ್ನ ಮಾತ್ರ ಕೇಳಿ.
ಏ ಬಾರಲಿ, ನೋಡ್ ಬರ್ತೀನಿ.
ಆಯ್ತು ಆಯ್ತು ಬರ್ತೀನಿ. ಚಂದ ಇಲ್ಲ ಹುಡುಗಿ.
ಅಯ್ಯೋ ತಿಂಡಿ ಫಿಗರ್ ದೋಸ್ತ, ಇಂಥ ಫಿಗರ್ನ ಇಡೀ ಜಗತ್ನ್ಯಾಗ ನೋಡಿಲ್ಲ.
ಹೌದೇ? ಅಂತ ಪಿಕರ್ ಸಟ್ಟ ಐತೆ ತಿಳ್ಕೊ, ನಮ್ಮ ಮಕ್ಕೋದೇ ಲೋಟ ರಾತ್ರಿ.
ಏನ್ ಮಾಡ್ತಿ
ನಿನಗ್ಯಾಕೆ ಬೇಕದು?
ರಾತ್ರಿ? ಏನ್ ಮಾಡ್ತಿ?
ನಾ ಏನ್ರ ಮಾಡ್ತೀನಿ?
ಓದಿಲ್ಲ ಜಾಡ್ಸ್ ಕೊಟ್ಟೆ ಹೋಗಿ ಬೀಳ್ತಿ. ಏನ್ ಮಾಡತಿ?
ಬಿಡಕ್ಕ, ಏನ್ ಆಗಲೇ ಸುಡ್ಡ ಆಯ್ತು.
ಹಾ ಇದೆಲ್ಲ ಬಿಡ, ಈಗ ಅಲ್ಲಿ ಹೋಗಾರಾಗ ಫಸ್ಟ್ನೇಕ ನಾಷ್ಟ ಮಾಡಿಸ್ಬೇಕು
ನಾಷ್ಟ ಯಾರಿಗೆ?
ಆ ಹುಡುಗಿಗೆ.
ಆಕಿ ಆಕಿ ನಾಷ್ಟ ಯಾಕೆ ಬಿರಿಯಾನಿನೇ ತಿನ್ನಿಸ್ನೇಕೀಗ ನಾ
ನಮ್ಮ
ಬಿರಿಯಾನಿ ತಿನ್ನಿಸ್.
ಫುಲ್ ಈಕಿ ಅಲ್ಲೇನ ಚಾಪ ಕೊಡಿಸ್ತೀನಿ ಬಾ.
ಅಕ್ಕಗ
ಏ ನನ್ನ ಬಿರಿಯಾನಿನೂ?
ನಿನಗೆ ಬಿರಿಯಾನಿ
ಅಯ್ಯೋ ಅಕ್ಕಿ ಹುಡುಗಿಗೆ ಅಷ್ಟ ನನ್ನ.
ನೀ ಏನು ತಿನ್ನಿಸ್ ನಡಿ ನಿನಗೂ.
ಹಾಂ ನಡಿ ಹೆಂಗತ್ರ ಫಸ್ಟ್ನೇಕೆ ಬಿರಿಯಾನಿ. ಹಾಂ ನೆಕ್ಸ್ಟ್ ಇನ್ನೊಂದು ದೋಸ್ತ, ನೀ ಏನು ಹಿಂಗೆ ಬಂದಿ ರೆಡಿಯಾಗಿ?
ಹಾಂ ಯಾಕೆ ಚೆನ್ನಾಗಿಲ್ಲ?
ಚಂದ ಒಟ್ಟು ಸ್ಮಾರ್ಟ್ ಆಗಿರ್ಬೇಕ, ಸೈಲೆಂಟ್ ಆಗಿರ್ಬೇಕ, ನೀ ಏನು ಚೂರು ಲೆವೆಲ್ ಎಲ್ಲ ಮೇಂಟೈನ್ ಮಾಡ್ಬೇಕು ದೋಸ್ತ.
ಏ ನಾನು ಲೆವೆಲ, ನನ್ನ ಲೆವೆಲ್ ಭಾಳ ಬಾ, ನೀ ಗೊತ್ತಿಲ್ಲ.
ನನಗೆ ಒಂದು ಎರಡು ಬಾರ್ ಹೈಟ್ ಇದೆ ಎಷ್ಟೋ ತಡಿ. ಪೌಡರ್ ತರ್ಬೇಕಿಲ್ಲ, ಹಚ್ತಿದ್ದೀವಿ ನೀಟ
ನನ್ನ ನ್ಯಾಚುರಲ್ ಬ್ಯೂಟಿ ಅದು.
ಬೂಟು ಒಂದು ಬುಟ್ಟಿ ಯಾಕೆ ಕರೆ ಕಾಣತಿಲ್ಲ?
ಕರೆ ಕಾಣತ್ನ್ಯಾ?
ಹಾಂ ಇರ್ಲಿ, ಅಂದ್ರೆ ಹೆಂಗಾಕಿ ಭಾರಿ ಬೆಳಗದಳು.
ಅದೇ ಬಿಸಿ. ಹಾಂ
ಅದಕ್ಕೆ ಏನ್ ಮಾಡ್ಬೇಕಂದ್ರ ಚಂದಾಗಿ ನೀಟಾಗಿರ್ಬೇಕು, ಶಿಸ್ತು ಮೇಂಟೈನ್ ಮಾಡ್ಬೇಕು. ನಾನು ನಿನ್ ಬಗ್ಗೆ ಭಾರಿ ಬಿಲ್ಡಪ್ ಕೊಡ್ತಾನೆ.
ಹಾಂ,
ಅವನದೇ ಕಾರ್ ಐತಿ, ಬಂಗ್ಲೆ ಐತಿ ಅದಕ್ಕೆ ಹೊಟ್ಟೆ ನೀ ಸೆಟ್ ಆಗ್ಬೇಕು ನೋಡ್ಬೇಕು.
ಅಂತ ಕಾರು ಇಲ್ಲ ಏನಿಲ್ಲ, ಸುಮ್ಮಂದೆ ಹಂಗಂದ್ರೆ ಭಾರಿ ಕೊಡ್ತೀನಿ ಬಾ ಬಿಲ್ಡಪ್ಪ.
ಸುಮ್ ಹೇಳಿ ಬಿಲ್ಡಪ್ ಕೊಡಮ್ಮ. ಇಲ್ಲಿ ನೋಡ, ಇಲ್ಲಿ ಸೆಟ್ ಆಗ್ಬೇಕ.
ಸಟ್ಟ ಹೋಗ್ಕರೆ.
ಮತ್ ನೋಡಪ್ಪ, ಆಮೇಲೆ ಮದ್ವೆ ಮಕ್ಕಳಾದ್ಮೇಲೆ ನಾನು ಮರ್ತ್ಗಿದ್ದಿ.
ಏ ನಾಯಕ್ ಬರ್ಲಿ ಮಕ್ಕಳಾದ್ರ.
ಮತ್ ನೋಡ್, ಮರ್ತ್ ಹೇಳ ಗಿಡ್ಡ, ಮತ್ತೆ ಮರ್ತ ನಾ ಹೊಯ್ಕೊಂಡ್ ಹೋಗಮೇನ
ಏ ಇಲ್ಲ, ನಾ ಮರೆಯಲ್ಲ ತಗೋ, ನಿಂದ ಹೆಂಗೆ ಮರಿತ?
ಏ ಇಲ್ಲ.
ದೋಸ್ತ. ಆಕಿ ಸೆಟ್ ಅಲ್ಲಿ ಬಿಟ್ಬಿಡ್ತೀಯ ನನ್ನ?
ಏ ಇಲ್ಲಪ್ಪ, ನಿನ್ನ ಹೆಂಗೆ ಬಿಡ್ತಾ?
ನನ್ನ ದೋಸ್ತ ಅದೀಯೋ ನೀನು.
ನೀ ಸ್ವಲ್ಪ ದೂರ ಮಾತಾಡುವ ಸ್ವಲ್ಪ, ನೀ ಹಿಂಗೆ ಮೈ ಮೇಲೆ ಕೂತ್ಕೊಂಡು ಮೈ ಮೇಲೆ ಬರ್ತಿಲ್ಲ.
ಯಾಕ ಯಾಗಳ ಸುಟ್ಟು ಆಯ್ತು, ಹೋಗ್ಬರ್ರಿ.
ಹೋಗು ತಡಿಲ್ಲ, ಆಕಿನ್ ಫಿಕ್ಸ್ ಮಾಡಕ್ಕೆ. ಏ ತಡಿ ಒಂದ್ ನಿಮಿಷ, ಇನ್ನೂ ಒಂದ್ ನಿಮಿಷ ತಡಿ.
ಬಡ ಬಾಣ.
ಚಂದಾಗಿ ನೀಟಾಗಿರ್ಬೇಕು. ಅಲ್ಲಿ ಹೋಗ್ತಾರ ಆಕಿ ಜೋಡಿ ಬೆ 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 ಮಾಡ್ಬೇಡ, ಮರ್ಯಾದೆ ತೆಗಿಯಕ್ ಹೋಗ್ಬೇಡ ಗಿಡ್ಡ.
ಏ ಇಲ್ಲ ಇಲ್ಲ ಇಲ್ಲ,
ಅಲ್ಲೇ ಹೇಳ್ತೀನಿ, ಕರ್ಕೊಂಡು ಹೋಗಿ ಒಟ್ರು.
ಹಾಂ ಹೋಗಿ ಬರ್ತಿಲ್ಲ, ಒಟ್ರು ಬಿಡ್ರಿ. ಅದೇ
ಅಲ್ಲಿ ಹೋಗಿ ಏ ಜೋರ್ ಸರ್ಸ್ಕೊಂಡ್ ನಿಂದಿರ್ಬೇಕು ನೋಡ.
ಹಾ
ಗುದ್ಲಿ ಮಸಡಿಗೆ ಜೋರ್ ಸರ್ಸ್ಕೊಂಡ್ ನಿಂತ್ಕರ ನನ್ ಮರ್ಯಾದಿರ ತೆಗ್ದಿ ಆಮೇಲೆ.
ಅದಕ್ಕೇನಾಗುತ್ತೆ,
ಅದಕ್ಕೇನಾಕೈತಿ, ನೀ ಹಿಂಗ್ ಮಾಡ. ಏ ಗಿಡ್ಡ, ಅವ್ನು ಕರ್ಕೊಂಡಲ್ಲಿ ಎಲ್ಲಾರು ನಿನ್ ಎಳಗ್ ನಿಂದ್ರ ಪ್ರಾಕ್ಟೀಸ್ ಮಾಡಿಸ್ತೀವಿ ಚಂದಾಗಿ. ಹುಡುಗಿ ಜೋಡಿ ಹೆಂಗ್ ಮಾತಾಡ್ಬೇಕು, ಹಿಂಗೆ ಹಿಂಗೆಲ್ಲ, ಮತ್ತೆ ಆಕಿ ಹೆಂಗೆ ಪ್ರಪೋಸ್ ಮಾಡ್ಬೇಕು, ನಾನು ಇವನ್ ಭಾಳ ಪ್ರೀತಿ ಮಾಡ್ತೇನೆ ಅಂತ ಹೆಂಗೆ ಹೇಳ್ಬೇಕು.
ಅದು ಸೆಟ್ ಐತಕ್ಕೋ. ಹುಟ್ಟು ಮಗು ನಿನ್ನ ಹೆಸರು ಇಡಬೇಕಂತ ಮಾಡೇನ.
ನನ್ನ ಹೆಸರು ಹಿಡ್ತೀಯಾ?
ಹಾ
ಅದೆಲ್ಲ ಬಿಡು. ಈಗ ಮದುವೆಗೆ ಏನ್ ಮಾಡ್ಬೇಕಂತ ಮಾಡಿ?
ಮದುವೆಗೆ ನಾಚಿ ಬರುತ್ತಪ್ಪ ನನಗೆ.
ಹೇಳ ಹುಚ್ಚಳ ಮಗನ, ಹೇಳ.
ಹೇ ಇರ್ಲಿ ಬಿಡು,
ಹೇಳ್ತೆ ಜಾಸ್ತಿ ಮಕ್ಕ ಗೊತ್ತಿಲ್ಲ.
ಮಕ್ಕಳು ಮಾಡಬೇಕಂತ ನೋಡಿ.
ಮಕ್ಕ ಎಷ್ಟ?
ಹಾ ಒಂದ ಜನ.
ಒಂದ್ ಡಜನ
ಅಂದ ಜನ
ಹಾ ಇದಕ್ಕೆ
ಹಂದೇನ್ ನೀನ? ಹರಕಾರ ಒಣಗ ಒಂದ್ ಬಿಟ್ಬಿಡ.
ಏನು ಮಾತಾಡ್ತೀವ ನನಗೆ?
ನೀ ಏನ್ ಹೇಳ್ತೀಯ? ಏನ್ ಅನ್ಪಡಿದ್ದೀನಿ ಕೆಟ್ಟ ನೀನ?
ಇಲ್ಲ, ನಿಮ್ಮ ಒಂದು ಮಕ್ಕಳು ಮಾಡ್ಬಿಡದೇನೆ.
ಅಯ್ಯೋ ಯಪ್ಪ, ಹೋಗಿ ಹೋಗಿ ನಿನ್ ದೋಸ್ತಿ ಮಾಡೇನಲ್ಲ ಇವಂದ ತಗೋ. ನಾನು ಹೊಡ್ಕೋಬೇಕು ಪಟ ಪಟ ಅಂತ ಕ್ಯಾರ.
ಯಾಕೆ ಹೊಡಿತೀವಿ? ಕೊಟ್ರು ಕೊಟ್ಟು ನಾನು ಕೊಡ್ತ ಕೊಡೋಣ ಬಾ.
ತಗೋ ಹೊಡ್ಕೋ, ತಗೋ ಹೊಡ್ಕೋ, ಉಚ್ಕೊಲ್ಲನ
ಹೊಡ್ಕೋದಿಲ್ಲ
ಹಾಕೋತಾರತ್ತ.
ತಾ ಬಾ ಹಡ್ಸಿ ಮಗ ಅದಿಲ್ಲ ನೀನು. ಹೇ ಹೋಗ್ ಹೋಗ್ ಆತು.
ಬಡೋಡ ಬಾ. ಅದೆಲ್ಲ ನೋಡಕ್ಕೆ ಕರ್ಕೊಂಡ್ರೆ ಬಾ ಪಟ್ಟಣ ಹೋಗಿ.
ಎದಕ್ಕ
ಇಟ್ಯಾಕ ಅವಸರ ಮಾಡ್ತೀವಿ ಹೊಣ ಏನ್ರು?
ನೋಡ, ಕಂಟ್ರೋಲ್
ಆಗಲಾಗೈತಿ ನನ್ನ ಕಂಟ್ರೋಲ್ ಆಗಲಾಗೈತಿ.
ಏನ್ ಕಂಟ್ರೋಲ್?
ಮಾಡ್ಕೋಬೇಕ
ಎಷ್ಟು ಅದು ನೋಡ್ಕೊಳ್ಳಿ.
ಏನ್ ಬ್ಯಾಟ್ರಿ ಎಳ್ಯಾಕತೈತೇನು?
ಹೇ ನೀ ಸುಮ್ಮನೆ ನನ್ನ ತಲೆ ಕೆಡಿಸ್ಬಾರ್ದು ನನಗೆ ಹೇಳ್ತಾ.
ಸುಮ್ಮ. ಏ ನಿನ್ನ ಎಲ್ಲಿ ಬರಾಕತ್ತಿ ಈಗ?
ನಾ ಎಲ್ಲಿ ಬರಾಕತ್ತೀನಿ?
ಎಲ್ಲಿ ಹೊಂಟಿ?
ಅದೇ ನೀವು ಹುಡುಗಿ ಬಂದ ಅಂದಿಲ್ಲ,
ಸುಮ್ ಹೋಗಿ ಅಲ್ಲಿ ನೆಲೆ ನಿಂದ್ರ, ನಾನು ಹೋಗಿ ಕರ್ಕೊಂಬರ್ತಾನೆ ಈಕಿನ.
ನಾವು ಬರ್ತೀವೋ?
ಯಪ್ಪ, ಅಲ್ಲಿ ನಾನು ಮರ್ಯಾದೆ ಹರಾಜ್ ಹಾಕಿದ್ದಿ, ಸುಮ್ ನಿಂದ್ರ ನೀನು.
ಅಕ್ಕ ನಾರು ಬರ್ತೀನಿ ಅಕ್ಕ.
ಅದೇ ಜಲ್ದಿ ಬಾ, ಜಲ್ದಿ ಕರ್ಕೊಂಬಂದ್ಬಿಡು.
ತೋ ಹಿಡ್ಕೋ, ಹೊತ್ಕೊಂಡ್ ನಿಂದ್ರ ಅವ್ನು ಹೊತ್ಕೆ, ನೀನು ಚಿಂತೆ ಮಾಡ್ಕೋಬೇಡ.
ಯಪ್ಪ ಆಗಲೇ ಶುರು ಆಯ್ತಕ್ಕ ನೀ.
ಸುಮ್ಮ ಅವ್ನ ಜೋಡಿ ಇರಪ್ಪ, ನಾ ಹೋಗಿ ಕ್ಯಾರಿಗಿನ ಕರ್ಕೊಂಬರ್ತಾನೆ. ನೀ ಅಲ್ಲಿ ಜೋರ್ ಸೋರ್ಸ್ಕೊಂತ ನಿಂತಂದ್ರ ಎಲ್ಲ ನಂದ ಹೋಗ.
ಜಲ್ದಿ ಕರ್ಕೊಂಬ,
ಜಲ್ದಿ ಕರ್ಕೊಂಬ.
ನೀ ಜಲ್ದಿ ಕರ್ಕೊಂಬ. ಏ ಆಯ್ತು ಆಯ್ತು, ಜಲ್ದಿ ಕರ್ಕೊಂಬ.
ಏ ಕರ್ಕೊಂಬರ್ತೇನೆ. ಎಷ್ಟು?
ನನಗೆ ಓದಿದ್ಯಲ್ಲಕ್ಕ.
ಏ ಅದು ಕೆಟ್ಟ ಅದು ಅದ ಬಾ ಇಲ್ಲಿ ಕುಂದ್ರ ಮೇಲ್ರೆ, ಇಲ್ಲಿ ಕುಂದ್ರ ಬಾ ನಾವು.
ಏನು ಮರ ಎಲ್ಲದಕ್ಕೂ ನನಗೆ.
ಏ ರಾಣಿ,
ಗೊತ್ತಾಯ್ತಾ? ಹೆಂಗದಿ, ಆರಾಮದಿ?
ಮಸ್ತಿದೆ ನೋಡ್ ನೀನು.
ಅಯ್ಯೋ ನಿನ್ನವನ, ಅಲ್ಲ ಗೊತ್ತಾಗಲ್ಲ ಅನ್ಕೊಂಡು ಶ್ಲೋಕ ಹಿಡ್ದು ಬಿಟ್ಟಿಲ್ಲ ನಂಗ.
ನಿನ್ನಂತ ಕಿತ್ತ ಬಜ್ಜಿ ಯಾರು ಮಾಡ್ತಾರ? ಅದ್ರಲ್ಲೂ ಈ ಊರಲ್ಲಿ ನೀ ಇರುವಾಗ ನಾ ಯಾಕೆ ಹೆದರ್ಬೇಕು?
ಹೆಂಗ ಆರಾಮದಿಲ್ಲ ಒಟ್ಟ?
ಮಸ್ತ್ ಇದೆ ನೋಡ್ ನೀನು.
ನಾನು ಮಸ್ತ್ ಅದೀನಿ, ಮಸ್ತ್ ಯಾಕೆ ಬಿಂದಾಸ ನಾನು.
ಏನೇ ಇನ್ನೂ ಬಿಟ್ಟಿಲ್ವಲ್ಲ ಈ ಚಾಳಿನ? ಅದೇ ಪ್ಯಾಂಟು ಅದೇ ಅಂಗಿ, ಒಳ್ಳೆ ರೌಡಿಸಮ್ ತರ ಮದ್ವೆ ಗಿದ್ವೆ ಆಗ್ತೀಯಾ ಇಲ್ವಾ?
ಮದಿವಿ ನಾನ್ ನೋಡ್ರಿ, ಎಲ್ಲ ಗಂಡ ಐಕಲ್ಲ ಓಡಕ ಎಲ್ಲಿ ಮದಿವಿ ಅದಂತಾರಲ್ಲ, ಏನ ಹಿರಿಯಕ್ಕಿನ ಚಾಳಿ ಮನಿ ಮಂದಿಗೆಲ್ಲ. ಅವಾಗ ಹಂಗ ಈಗ ಹಿಂಗನ ಏನ್ ಕೇಳ್ತಿ? ಇಲ್ಲಿ ಯಾ ನನ್ ಮಗ ಏನ್ ಕಣಕಿಲ್ಲಲ್ಲ ನಿನಗ?
ಯಪ್ಪ, ಯಾ ನನ್ ಮಗನ ಕುಂತು ಒಂದ್ 3 ಅವರ್ ಆಗಕ್ ಬಂತು, ಒಂದ್ ಹುಡ್ಗನು ಕಣೆ, ಒಂದ್ ಹುಡ್ಗ ಒಂದ್ ಹುಡ್ಗನೂ ಇಲ್ಲ.
ಯಾ ಹುಡುಗಲ್ಲ ಇಲ್ಲಿ ಯಾವ ಬರೋದನೇ ಇಲ್ಲ.
ಯಾಕೆ?
ನನ್ನಂತ ಒಂದ್ ಲೇಡಿ ಟೈಗರ್ ಊರಾಗಿದ್ದು ಅನ್ಕೋ, ಪ್ರತಿ ಊರಾಗಿದ್ರೆ ಯಾ ನನ್ನ ಮಗನೂ ಹನಿಕಾಕಲ್ಲ. ನಾ ಬರತೇನೆ ಅನ್ಕೋ, ನಾ ಎದಕ್ಕ ಅದ್ ಗೊತ್ತನ ಲೇಟ್ ಆಗಿದ್ದು ಇಲ್ಲಿಗೆ ಬರಾಕ ಒಂದ್ ತಾಸ ಆತ್ನ ಬರಾಕತ್ತ.
ಹೌದೌದು ಹೇಳು. ಹಾ.
ಎಲ್ಲಾರು ಒಳಗೆ ಹೋಗಿ ಬಾಗ್ಲ ಮುಚ್ಕೋತಾರ ಗೊತ್ತಾ? ಬಾ, ಇಲ್ಲೇ ಕೂತಿಲ್ಲ ಭಾಳ ಆತ್, ಹೋಗಮ್ಮ.
ಹ್ಮ್ ಸರಿ.
ಬಾ ಬಾ, ಏನ್ ತಗೊಂಬರ್ತಿ?
ಅಲ್ಲ, ಎಲ್ಲಿ ಹೋಗೋದು ಇವಾಗ?
ಹೊಟ್ಟೆ ಹಸ್ತಿದ್ ಬಾ, ನಾಷ್ಟ ಮಾಡಮ್ಮ.
ಬರೇ ಇದೇ ಆಯ್ತಲ್ಲೇ ನಿಂದು.
ಹೊಟ್ಟೆ ಭಾಳ ಹಸ್ತಿದ್ ಬಾರ, ನಾಷ್ಟದಿ ಕೊಡ್ತೀನಿ.
ಒಂಚೂರಾದ್ರೂ ನೋಡ್ ಹಂಗೆ ಹೆಂಗ ಅವಳೆ ಗಂಡ್ಮಗ ಒಬ್ಬ ಮೆಲ್ಲ ಹಿಡಿಯೇ.
ಏ ಬಾರ ನೀನ, ಏ ಬಾರ.